Hello everyone, welcome to Commerce Study Adda. ಇಂದು ನಾನು F W ಟೇಲರ್ ಅವರ ವೈಜ್ಞಾನಿಕ ನಿರ್ವಹಣೆಯ ಬಗ್ಗೆ ಹೇಳಲಿಕ್ಕೆ ಹೊರಟಿದ್ದೇನೆ. F W ಟೇಲರ್ ಅವರು ಅಮೆರಿಕದ ಉಕ್ಕು ಕಂಪನಿಯಲ್ಲಿ ಅಭಿಯಂತರರಾಗಿದ್ದರು. ಇವರು ಹತ್ತೊಂಬತ್ತು ನೂರ ಹನ್ನೊಂದರಲ್ಲಿ ನಿರ್ವಹಣೆಯ ತತ್ವಗಳು ಎಂಬಂತಹ ಲೇಖನವನ್ನು ಪ್ರಕಟಿಸಿದರು. ಅವರು ಸಾಂಪ್ರದಾಯಿಕ ನಿರ್ವಹಣೆಯ ಬದಲಾಗಿ ವೈಜ್ಞಾನಿಕ ನಿರ್ವಹಣೆಯನ್ನು ಪ್ರತಿಪಾದಿಸಿದರು. ಆದ್ದರಿಂದ ಅವರನ್ನು ವೈಜ್ಞಾನಿಕ ನಿರ್ವಹಣೆಯ ಪಿತಾಮಹ ಎಂದು ಕರೆಯಲಾಯಿತು. F W ಟೇಲರ್ ಅವರು ಒಂದು ವೈಜ್ಞಾನಿಕವಾಗಿರ್ತಕ್ಕಂಥ ನಿರ್ವಹಣಾ ತತ್ವಗಳನ್ನು ಪ್ರತಿಪಾದನೆ ಮಾಡಿರೋದ್ರಿಂದ ಇವರನ್ನು ವೈಜ್ಞಾನಿಕ ನಿರ್ವಹಣೆಯ ಪಿತಾಮಹರು ಎಂದು ಕರೆಯುತ್ತಾರೆ. ಯಾಕಂತಂದ್ರೆ ಸಾಂಪ್ರದಾಯಿಕ ನಿರ್ವಹಣಾ ತತ್ವಗಳಂತಂದ್ರೆ ಈಗ ಕೆಲವೊಂದಿಷ್ಟು ರೂಢಿಯಿಂದ ಬಂದಿರತಕ್ಕಂಥ ತತ್ವಗಳನ್ನು ಪಾಲನೆ ಮಾಡಿಕೊಂಡು ನಾವೇನು ಮಾಡ್ತೀವಿ ಅಂತಂದ್ರೆ ನಿರ್ವಹಣಾ ಕಾರ್ಯವನ್ನು ನಿರ್ವಹಿಸ್ತಿರ್ತೀವಿ. ಸೊ ಅವು ಅಷ್ಟೊಂದು ಎಫೆಕ್ಟಿವ್ ಆಗಿ ಏನು ಮಾಡೋಕ್ಕಾಗಲ್ಲ, ಜಾರಿಗೆ ಬರೋದಿಲ್ಲ. ನಾವು ಯಾವಾಗ ಸೈನ್ಸನ್ನು ಬ್ಯಾಕ್ಗ್ರೌಂಡ್ ಇಟ್ಕೊಂಡು ಒಂದು ತತ್ವಗಳನ್ನು ಪಾಲನೆ ಮಾಡ್ತೀವಿ ಅಥವಾ ಒಂದು ಡಿಸಿಷನ್ ಮೇಕಿಂಗನ್ನು ಮಾಡ್ತೀವಿ, ಆವಾಗ ಆ ಒಂದು ಕಾರ್ಯಗಳು ದಕ್ಷತೆಯಿಂದ ಮೂಡಿ ಬರ್ತಾವೆ ಅಂತ ಹೇಳ್ಬೋದು. ಅಂತಹ ತತ್ವಗಳನ್ನು ನೀಡಿದವರು ಯಾರಂತಂದ್ರೆ F W ಟೇಲರ್ ಅವರು. ಇವರ ಪೂರ್ಣ ಹೆಸರು ಏನಪ್ಪ ಅಂತಂದ್ರೆ ಫೆಡ್ರಿಕ್ ವಿನ್ಸ್ಲೋ ಟೇಲರ್ ಅಂತ ಇವರನ್ನು ನಾವು ಕರಿತೀವಿ. F W ಟೇಲರ್ ಅವರ ಪ್ರಕಾರ ವೈಜ್ಞಾನಿಕ ನಿರ್ವಹಣೆ ಎಂದರೆ ಏನು ಅಂದ್ರೆ ಏನು ಮಾಡಬೇಕು ಎಂಬುದನ್ನು ತಿಳಿಯುವುದು ಮತ್ತು ಅದಕ್ಕೆ ಅತ್ಯುತ್ತಮ ವಿಧಾನದಲ್ಲಿ ಮತ್ತು ಕಡಿಮೆ ಖರ್ಚಿನಲ್ಲಿ ಅದನ್ನು ಪೂರ್ಣಗೊಳಿಸುವುದಕ್ಕೆ ಸಂಬಂಧಿಸಿದೆ. ಈ F W ಟೇಲರ್ ಅವರ ಪ್ರಕಾರ ವೈಜ್ಞಾನಿಕ ನಿರ್ವಹಣೆ ಅಂದರೆ ಏನಂದ್ರೆ ಏನು ಮಾಡಬೇಕು ಎಂಬುದನ್ನು ತಿಳಿದುಕೊಳ್ಳೋದು. ಮೊದಲು ನಾವು ಯಾವ ಕೆಲಸ ಕಾರ್ಯಗಳನ್ನು ನಿರ್ವಹಿಸಬೇಕು ಎಂಬುದನ್ನು ನಾವೇನು ಮಾಡ್ಬೇಕಾಕತಿ, ಫಸ್ಟ್ ತಿಳ್ಕೊಳ್ಬೇಕಾಕತಿ. ಯಾವುದೇ ಒಂದು ಸಮಸ್ಯೆಯನ್ನು ಬಗೆಹರಿಸ್ಬೇಕಂತಂದ್ರೆ ಆ ಸಮಸ್ಯೆ ಏನು ಎಂಬುದನ್ನು ನಾವೇನು ಮಾಡ್ಬೇಕಾಕತಿ, ಕರೆಕ್ಟಾಗಿ ತಿಳ್ಕೊಳ್ಬೇಕಾಕೈತಿ. ಸೊ ಅದೇ ರೀತಿ ಒಂದು ಕೆಲಸ ಕಾರ್ಯವನ್ನು ನಿರ್ವಹಿಸುವುದಕ್ಕಿಂತ ಮುಂಚಿತವಾಗಿ ನಾವು ಯಾವ ಕೆಲಸವನ್ನು ನಿರ್ವಹಿಸ್ತಾ ಇದ್ದೀವಿ, ನಾವು ಏನು ಮಾಡ್ತಾ ಇದ್ದೀವಿ ಅನ್ನೋದು ನಮಗೆ ಅರಿವಿಗೆ ಇರಬೇಕು. ನೆಕ್ಸ್ಟ್, ಅದನ್ನು ಅತ್ಯುತ್ತಮ ವಿಧಾನದಲ್ಲಿ ಮತ್ತು ಕಡಿಮೆ ಖರ್ಚಿನಲ್ಲಿ ಪೂರ್ಣಗೊಳಿಸುವುದಕ್ಕೆ ವೈಜ್ಞಾನಿಕ ನಿರ್ವಹಣೆ ಸಂಬಂಧಿಸೈತಿ ಅಂತ ಹೇಳ್ಬೋದು. ಅಂತಂದ್ರೆ ಒಂದು ಕೆಲಸವನ್ನು ಏನು ಮಾಡಬೇಕು ಅಂತ ತಿಳ್ಕೊಂಡಿವಿ, ಅದನ್ನು ಅತ್ಯುತ್ತಮ ವಿಧಾನದಲ್ಲಿ ಈಗ ಕೆಲವೊಂದಿಷ್ಟು ರೂಢಿಂದ ಮಾಡ್ಕೊತ ಬರ್ತಿರ್ತಾರೆ ಈ ಒಂದು ಕೆಲಸ ಕಾರ್ಯವನ್ನು ಅದೇ ರೀತಿಯಾಗಿ ಮಾಡ್ಬೇಕಂತ ಇಲ್ಲ. ಈಗ ಮೊದಲು ಪ್ರೊಡಕ್ಷನ್ ವರ್ಕ್ ಮಾಡಲಿಕ್ಕೆ ಬಹಳಷ್ಟು ಒಂದು ಕಾರ್ಮಿಕರ ಅವಶ್ಯಕತೆ ಇರ್ತಿತ್ತು. ಬಟ್ ಇವಾಗಿಂದ ಟೆಕ್ನಾಲಜಿ ಡೆವಲಪ್ಮೆಂಟ್ ಆಗಿರೋದ್ರಿಂದ ಇನ್ನು ನಾಲ್ಕು ಮಷಿನರಿಗಳನ್ನು ಯೂಸ್ ಮಾಡಿಕೊಂಡು ಕಡಿಮೆ ಖರ್ಚಿನಲ್ಲಿ ಏನು ಮಾಡ್ಬೋದು ಅಂತಂದ್ರೆ ಅಧಿಕ ಪ್ರಮಾಣದ ಉತ್ಪಾದನೆಯನ್ನು ಮಾಡ್ಬೋದು. ಸೊ ಅಂತಹ ವಿಧಾನಗಳೇನದಾವಲ್ಲ ಅವುಗಳನ್ನು ಕಂಡುಹಿಡಿಯುವುದಕ್ಕೆ ಮತ್ತು ಕಡಿಮೆ ಖರ್ಚಿನಲ್ಲಿ ಆ ಒಂದು ಕಾರ್ಯವನ್ನು ನಮ್ಮ ನಮ್ಮ ಪ್ರಾಫಿಟನ್ನು ಒಂದು ಆರ್ಗನೈಸೇಷನಲ್ಲಿ ಜಾಸ್ತಿ ಮಾಡ್ಕೊಳ್ಬೇಕಾಗಿತ್ತು ಅಂತಂದ ಅಂತಕ್ಕಂಥ ಸಂದರ್ಭದಲ್ಲಿ ನಾವೇನು ಮಾಡಬೇಕು, ಮೊದಲು ನಮ್ಮ ಖರ್ಚು ವೆಚ್ಚಗಳನ್ನು ಏನು ಮಾಡ್ಬೇಕಂತಂದ್ರೆ ರೆಡ್ಯೂಸ್ ಮಾಡಬೇಕು. ಸೊ ಆಟೋಮೆಟಿಕಲಿ ನಮ್ಮ ಪ್ರಾಫಿಟ್ ಇನ್ಕ್ರೀಸ್ ಆಗುತ್ತೆ ಅಂತ ಹೇಳ್ಬೋದು.
ಅದನ್ನೇ F W ಟೇಲರ್ ಅವರು ಹೇಳಿರೋದು. ಅಂದ್ರೆ ವೈಜ್ಞಾನಿಕ ನಿರ್ವಹಣೆ ಅಂತಂದ್ರೆ ನಾವು ಏನು ಮಾಡಬೇಕು ಅನ್ನೋದನ್ನು ಸರಿಯಾಗಿ ತಿಳ್ಕೊಳ್ಬೇಕು ಮತ್ತು ಅದಕ್ಕೆ ಅತ್ಯುತ್ತಮ ವಿಧಾನದಲ್ಲಿ ಮತ್ತು ಕಡಿಮೆ ಖರ್ಚಿನಲ್ಲಿ ಅದನ್ನು ಪೂರ್ಣಗೊಳಿಸುವುದಕ್ಕೆ ನಾವೇನಂತ ಕರಿತೀವಿ ಅಂದ್ರೆ ವೈಜ್ಞಾನಿಕ ನಿರ್ವಹಣೆ ಅಂತ ಕರಿತೀವಿ. ಸೊ ಈ ವೈಜ್ಞಾನಿಕ ನಿರ್ವಹಣೆ ತತ್ವಗಳು ಯಾವಂತಂದ್ರೆ ನೋಡೋದಾಗಿತ್ತಂದ್ರೆ ಅದರಲ್ಲಿ ಮೊದಲನೇದು ಸಾಂಪ್ರದಾಯಿಕ ನಿರ್ವಹಣೆಯ ಬದಲಾಗಿ ವೈಜ್ಞಾನಿಕ ನಿರ್ವಹಣೆ. ಸಾಂಪ್ರದಾಯಿಕ ನಿರ್ವಹಣೆಯು ಅನುಭವ ಮತ್ತು ಸಂಪ್ರದಾಯಗಳ ಆಧಾರದ ಮೇಲೆ ನಿರ್ಧಾರಗಳನ್ನು ತೆಗೆದುಕೊಳ್ಳುವುದಾದರೆ, ವೈಜ್ಞಾನಿಕ ನಿರ್ವಹಣೆಯು ಕೆಲಸದ ಹರಿವನ್ನು ವಿಶ್ಲೇಷಿಸಿ ದಕ್ಷತೆ ಮತ್ತು ಉತ್ಪಾದಕತೆಯನ್ನು ಹೆಚ್ಚಿಸಲು ವಿಜ್ಞಾನ ತರ್ಕವನ್ನು ಬಳಸುತ್ತದೆ. ಇದು ಕಾರ್ಮಿಕರನ್ನು ತರಬೇತಿ ನೀಡುವುದು, ಮಾನದಂಡಗಳನ್ನು ನಿಗದಿಪಡಿಸುವುದು ಮತ್ತು ವ್ಯರ್ಥ ಚಟುವಟಿಕೆಗಳನ್ನು ತೆಗೆದುಹಾಕುವ ಮೂಲಕ ಸಂಪ್ರದಾಯಗಳಿಗಿಂತ ವೈಜ್ಞಾನಿಕ ವಿಧಾನಗಳಿಗೆ ಆದ್ಯತೆ ನೀಡುತ್ತದೆ. ಈ ಸಾಂಪ್ರದಾಯಿಕ ನಿರ್ವಹಣೆಯ ಬದಲಾಗಿ ವೈಜ್ಞಾನಿಕ ನಿರ್ವಹಣೆ ಅಂತಂದ್ರೆ ನಾವು ಕೆಲವೊಂದಿಷ್ಟು ತತ್ವಗಳನ್ನು ಅಥವಾ ನಿಯಮಗಳನ್ನು ಏನು ಮಾಡಿರ್ತೀವಿ ಅಂತಂದ್ರೆ ನಮ್ಮ ಒಂದು ಹಿರಿಯರು ಯಾವ ರೀತಿಯಾಗಿ ಪಾಲನೆ ಮಾಡ್ಕೊಂಡು ಬಂದಿರ್ತಾರಲ್ಲ, ಅದೇ ರೀತಿಯೂ ಸಹಿತ ನಮ್ಮ ಒಂದು ಆರ್ಗನೈಜೇಷನಲ್ಲಿ ಏನು ಮಾಡ್ತೀವಿ, ಮುಂದುಡ್ಕೋಂತ ಹೋಗ್ತಾ ಇರ್ತೀವಿ. ಸೊ ಆ ರೀತಿ ನಾವು ಮಾಡೋದ್ರಿಂದ ಈಗಿನ ಜನ್ರೇಷನ್ಗೆ ತಕ್ಕ ಹಾಗೆ ನಾವೇನು ಮಾಡೋಕ್ಕಾಗಲ್ಲ, ನಮ್ಮ ಒಂದು ಕಾಣಿಕೆಯನ್ನು ನಾವೇನು ಮಾಡೋಕ್ಕಾಗಲ್ಲ, ನೀಡ್ ಸಮಾಜಕ್ಕೆ ನೀಡೋಕ್ಕಾಗೋದಿಲ್ಲ. ಯಾಕಂತಂದ್ರೆ ಈಗಿನ ದಿನಮಾನಗಳಲ್ಲಿ ಹೈ ಒಂದು ಕಾಂಪಿಟೇಷನ್ ಇರೋದ್ರಿಂದ, ಆಮೇಲೆ ವೆರೈಟಿ ಆಫ್ ಗೂಡ್ಸು ಮಾರ್ಕೆಟಿಗೆ ದಿನದಿಂದ ದಿನಕ್ಕೆ ಬರ್ತಾ ಇರೋದ್ರಿಂದ ನಾವೇನು ಮಾಡ್ಬೇಕಾಕೈತಿ ಅಂತಂದ್ರೆ ನಮ್ಮ ಒಂದು ಉತ್ಪಾದನೆಯಲ್ಲಿ, ನಮ್ಮ ಒಂದು ಆರ್ಗನೈಜೇಷನ್ನಲ್ಲಿ ಹೊಸ ಹೊಸ ಟೆಕ್ನಾಲಜಿಗಳನ್ನು ಯೂಸ್ ಮಾಡಿಕೊಂಡು ನಾವೇನು ಮಾಡ್ಬೇಕಾಕೈತಿ ಅಂತಂದ್ರೆ ಅತಿ ಕಡಿಮೆ ಖರ್ಚಿನಲ್ಲಿ ನಾವು ಅತ್ಯಧಿಕ ಪ್ರಮಾಣದ ಉತ್ಪಾದನೆಯನ್ನು ಮಾಡಿ ಅತಿ ಹೆಚ್ಚು ಪ್ರಮಾಣದ ಲಾಭವನ್ನು ಸಂಪಾದಿಸಲೇಬೇಕಾಕತಿ. ಅಂದಾಗ ಮಾತ್ರ ನಾವೊಂದು ಕಾಂಪಿಟೇಟಿವ್ ಯುಗದಲ್ಲಿ ಬದುಕಲಿಕ್ಕೆ ಸಾಧ್ಯ, ನಮ್ಮ ಆರ್ಗನೈಸೇಷನ್ ಬೆಳವಣಿಗೆ ಹೊಂದಲಿಕ್ಕೆ ಸಾಧ್ಯ ಅಂತ ಹೇಳ್ಬೋದು. ಅದೇ ವಿಜ್ಞಾನವನ್ನು ನಾವು ಅಳವಡಿಸಿಕೊಂಡಾಗ ಏನಾಕತಿ, ಒಂದು ಶಿಸ್ತು ಬದ್ಧತೆ ಅನ್ನೋದು ನಮ್ಮಲ್ಲಿ ಮೂಡ್ತತಿ. ಆ ಒಂದು ಕೆಲಸವನ್ನು ನಾವು ಬೇರೆ ಬೇರೆ ಆ್ಯಂಗಲ್ಗಳಲ್ಲಿ ಯಾವ ರೀತಿಯಾಗಿ ಅದನ್ನು ಮಾಡ್ಬೋದು. ಕೆಲವೊಂದಿಷ್ಟು ಏನಾಗ್ತತಿ, ಡಿಸಿಷನ್ ಮೇಕಿಂಗ್ ಪವರನ್ನು ನಾವು ಕೆಲವೇ ವ್ಯಕ್ತಿಗಳಲ್ಲಿ ಸೀಮಿತಗೊಳಿಸೋಕ್ಕಾಗೋದಿಲ್ಲ. ಎಲ್ಲ ವ್ಯಕ್ತಿಗಳಿಗೂ ಆ ಒಂದು ನಾವೇನು ಮಾಡೋಕ್ಕಾಗತ್ತೆ, ಈಗಿನ ದಿನಮಾನಗಳಲ್ಲಿ ಒಂದು ಆ ಪವರ್ ನೀಡಿದಾಗ ಅವರಿಗೂ ಸಹಿತ ಏನಾಕತಿ ಅಂತಂದ್ರೆ ಅವರಲ್ಲಿರ್ತಕ್ಕಂಥ ಐಡಿಯಾಗಳು ಸಹಿತ ಹೊರಬರ್ತಾವೆ. ಆವಾಗ ನಮಗೆ ಸೂಟೇಬಲ್ ಅನಿಸಿರ್ತಕ್ಕಂಥ ಐಡಿಯಾವನ್ನು ನಾವು ಅಳವಡಿಸ್ಕೊಳ್ಬಹುದು. ಈ ರೀತಿಯಾಗಿ ಆಮೇಲೆ ಯಾವುದೇ ರೀತಿ ಯಾವುದೇ ಒಂದು ಸಂಪನ್ಮೂಲಗಳ ಅಪವ್ಯಯವಾಗದಂತೆ, ಸಂಪನ್ಮೂಲಗಳ ವ್ಯರ್ಥವಾಗದಂತೆ ಅವುಗಳನ್ನು ಪರಿಪೂರ್ಣವಾಗಿ ಬಳಕೆ ಮಾಡ್ಕೊಳ್ಳಿಕ್ಕೆ, ಸದ್ಬಳಕೆ ಮಾಡ್ಕೊಳ್ಳಿಕ್ಕೆ ವೈಜ್ಞಾನಿಕ ನಿರ್ವಹಣೆ ಅನ್ನೋದು ನಮಗೆ ಅನುಕೂಲ ಮಾಡಿಕೊಡ್ತತಿ ಅಂತ ಹೇಳ್ಬೋದು. ಇನ್ನು ನೆಕ್ಸ್ಟ್ ಬರುವಂಥದ್ದು ಗುಂಪು ಕ್ರಿಯೆ ಸಾಮರಸ್ಯ.
ವ್ಯವಸ್ಥಾಪಕರು ಮತ್ತು ಕಾರ್ಮಿಕರ ಮಧ್ಯೆ ಪರಸ್ಪರ ಹೊಂದಾಣಿಕೆ ಸಂಬಂಧವಿರಬೇಕು. ಸಂಸ್ಥೆ ಯಶಸ್ಸಿಗೆ ಇಬ್ಬರೂ ಕೂಡ ಮುಖ್ಯ ಎಂಬುದನ್ನು ತಿಳಿಯಬೇಕು. ಇಬ್ಬರೂ ತಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಂಡು ಸಾಮರಸ್ಯವನ್ನು ಮೂಡಿಸಬೇಕು. ಅಂತಂದ್ರೆ F W ಟೇಲರ್ ಅವರು ಏನು ಹೇಳ್ತಾರೆ ಅಂತಂದ್ರೆ, ಒಂದು ಗ್ರುಂ ಗುಂಪು ಕ್ರಿಯೆಗೆ ಗುಂಪು ಕ್ರಿಯೆ ಸಾಮರಸ್ಯಕ್ಕೆ ಒಂದು ಆದ್ಯತೆಯನ್ನು ನೀಡ್ತಾರೆ. ಯಾಕಂತಂದ್ರೆ ಒಂದು ಆರ್ಗನೈಸೇಷನ್ನಲ್ಲಿ ವ್ಯವಸ್ಥಾಪಕರು ಅದಾರಂತಂದ್ರೆ ಅವ್ರ ಕೆಳಗಡೆ ವರ್ಕರ್ಸು ಇರ್ತಾರೆ. ಎಲ್ಲ ಕೆಲಸ ಕಾರ್ಯಗಳನ್ನು ವ್ಯವಸ್ಥಾಪಕರೇ ನಿರ್ವಹಿಸುವುದಕ್ಕೆ ಆಗುವುದಿಲ್ಲ. ಏನು ಮಾಡ್ಬೇಕಾಕತಿ, ವ್ಯವಸ್ಥಾಪಕರು ಸೂಚಿಸಿರ್ತಕ್ಕಂತಹ ಕೆಲಸ ಕಾರ್ಯಗಳನ್ನು ಕಾರ್ಮಿಕರು ನಿರ್ವಹಿಸ್ತಿರ್ತಾರೆ. ಸೊ ವ್ಯವಸ್ಥಾಪಕರು ಹೇಳಿದಂಥ ಕೆಲಸ ಕಾರ್ಯಗಳನ್ನು ನಿರ್ ಕಾರ್ಮಿಕರು ನಿರ್ವಹಿಸಬೇಕಾದ್ರೆ ಅವರಿಬ್ಬರ ಮಧ್ಯೆ ಏನಿರ್ಬೇಕಾಕತಿ, ಸಾಮರಸ್ಯದ ಒಂದು ಕೊಂಡಿ ಬೆಸೆ ಬೆರೆತಿರ್ಬೇಕಾಕತಿ. ಅಂದಾಗ ಮಾತ್ರ ವ್ಯವಸ್ಥಾಪಕರು ಮತ್ತು ಕಾರ್ಮಿಕರ ನಡುವೆ ಅನ್ಯೋನ್ಯ ಸಂಬಂಧ ಅನ್ನೋದು ಏರ್ಪಡ್ತತಿ. ಈಗ ಸಂಸ್ಥೆಗೆ ಡಿಸಿಷನ್ ಮೇಕಿಂಗ್ ಪವರ್ ಇರುವಂಥವರೇ, ಆಡಳಿತ ಮಾಡುವಂಥವರೇ ಇಂಪಾರ್ಟೆಂಟ್ ಆಗುವುದಿಲ್ಲ. ಇಲ್ಲಿ ಸಂಸ್ಥೆಗೆ ಕೆಲಸ ಕಾರ್ಯಗಳನ್ನು ನಿರ್ವಹಿಸುವಂಥವರು ಸಹಿತ ಏನಾಗ್ತಾರೆ, ಇಂಪಾರ್ಟೆಂಟ್ ಆಗ್ತಾರೆ. ಒಂದು ಸಂಸ್ಥೆ ನಡಿಬೇಕಾಗಿತ್ತು ಅಂತಂದಾಗ ಅಲ್ಲಿ ವ್ಯವಸ್ಥಾಪಕರು ಮತ್ತು ಕಾರ್ಮಿಕರ ಇಬ್ಬರ ಪ್ರಾಮುಖ್ಯತೆಯು ಸಹಿತ ಇರ್ತತಿ. ಸೊ ಹಾಗಾಗಿ ಒಂದು ಆರ್ಗನೈಸೇಷನ್ನ ಅಭಿವೃದ್ಧಿಗೆ ವ್ಯವಸ್ಥಾಪಕರು ಮತ್ತು ಕಾರ್ಮಿಕರು ಇಬ್ಬರೂ ಸಹಿತ ಒಂದು ಮಹತ್ವದ ಪಾತ್ರವನ್ನು ವಹಿಸ್ತಾರ ಅಂತ ಹೇಳ್ಬೋದು. ಸೊ ಹಾಗಾಗಿ ಅವರಿಬ್ಬರಲ್ಲಿ ಒಂದು ಸಾಮರಸ್ಯ ಮೂಡಬೇಕು ಅನ್ ಅಂತ ಹೇಳುವುದೇ F W ಟೇಲರ್ ಅವರ ಎರಡನೇ ತತ್ವ. ಇನ್ನು ನೆಕ್ಸ್ಟ್ ಬರುವಂಥದ್ದು ಮೂರನೇದು ಸಹಕಾರ. ನಿರ್ವಹಣೆ ಮತ್ತು ಕಾರ್ಮಿಕರ ಮಧ್ಯೆ ಸಂಪೂರ್ಣವಾದ ಸಹಕಾರವಿರಬೇಕು. ಇಲ್ಲಿ ಯಾವುದೇ ವೈಯಕ್ತಿಕ ಪ್ರತಿಷ್ಠೆ ಇರಬಾರದು. ಇಲ್ಲಿ ಪೈಪೋಟಿಯ ಬದಲಿಗೆ ಅನನ್ಯ ಸಹಕಾರವಿರಬೇಕು. ಇಲ್ಲಿ ಇಬ್ಬರು ಸಂಸ್ಥೆಗೆ ಅನಿವಾರ್ಯ ಎಂಬುದನ್ನು ತಿಳಿದಿರಬೇಕು. F W ಟೇಲರ್ ಅವರು ಏನು ಹೇಳ್ತಾರೆ ಅಂತಂದ್ರೆ, ನಿರ್ವಹ ನಿರ್ವಹಣೆ ಮತ್ತು ಕಾರ್ಮಿಕರ ಮಧ್ಯೆ ಅಂತಂದ್ರೆ, ನಿರ್ವಹಣೆ ಅಂತಂದ್ರೆ ಇಲ್ಲಿ ವ್ಯವಸ್ಥಾಪಕರು ಮತ್ತು ಕಾರ್ಮಿಕರ ಮಧ್ಯೆ ಸಂಪೂರ್ಣವಾದ ಸಹಕಾರವಿರಬೇಕು. ಯಾವಾಗ ಒಂದು ವ್ಯವಸ್ಥಾಪಕರು ಕೆಲಸ ಕಾರ್ಯಗಳನ್ನು ನಿರ್ವಹಿಸುವಂತೆ ಕಾರ್ಮಿಕರಿಗೆ ಆದೇಶಗಳನ್ನು ನೀಡ್ತಾರ, ಆವಾಗ ಕಾರ್ಮಿಕರು ಆ ಎಲ್ಲ ಆದೇಶಗಳನ್ನು ಪಾಲನೆ ಮಾಡಿ ಒಂದು ಅತ್ಯುತ್ತಮವಾದಂಥ ಕೆಲಸವನ್ನು ಮಾಡಬೇಕಾಕತಿ. ಅದೇ ರೀತಿ ಕಾರ್ಮಿಕರು ನೀಡುವಂಥ ಸಲಹೆ ಸೂಚನೆಗಳನ್ನು ವ್ಯವಸ್ಥಾಪಕರು ಕೆಲವೊಂದಿಷ್ಟು ಸಂದರ್ಭಗಳಲ್ಲಿ ಏನು ಮಾಡಬೇಕಾಕತಿ, ಅಳವಡಿಸ್ಕೊಳ್ಬೇಕಾಕತಿ. ಅಂದಾಗ ಮಾತ್ರ ಒಂದು ಎಫೆಕ್ಟಿವ್ ಆಗಿರ್ತಕ್ಕಂಥ ಏನು ಮಾಡ್ಬೋದು, ಅವರು ಡಿಸಿಷನ್ ಮೇಕಿಂಗನ್ನು ಮಾಡ್ಬೋದು. ಒಂದು ಎಫೆಕ್ಟಿವ್ ಆಗಿರ್ತಕ್ಕಂಥ ಒಂದು ಐಡಿಯಾವನ್ನು ಆರ್ಗನೈಸೇಷನಲ್ಲಿ ಇಂಪ್ಲಿಮೆಂಟ್ ಮಾಡಲಿಕ್ಕೆ ಸಹಿತ ಒಂದು ಕಾರ್ಮಿಕರು ಸಹಿತ ಅಲ್ಲಿ ತಮ್ಮದೇ ಆಗಿರ್ತಕ್ಕಂಥ ಕೊಡುಗೆಯನ್ನು ನೀಡ್ತಾರೆ ಅಂತ ಹೇಳ್ಬೋದು. ಅಂದಾಗ ಮಾತ್ರ ಕಾರ್ಮಿಕರು ಮತ್ತು ವ್ಯವಸ್ಥಾಪಕರ ನಡುವೆ ಒಂದು ಸಹಕಾರ ಅನ್ನೋದು ಮೂಡ್ತತಿ. ಇಲ್ಲಿ ಒಬ್ಬರಿಗೊಬ್ಬರು ಪೈಪೋಟಿ ಮಾಡದೆ ಒಬ್ಬರಿಗೊಬ್ಬರು ಸಹಕಾರ ಮನೋಭಾವದಿಂದ ಕೆಲಸ ಕಾರ್ಯಗಳನ್ನು ನಿರ್ವಹಿಸಿದಾಗ ಅವರಿಬ್ಬರ ಮಧ್ಯೆ ಅನ್ಯೋನ್ಯ ಸಂಬಂಧವನ್ನೋದು ಏರ್ಪಟ್ಟು ಆ ಒಂದು ಆರ್ಗನೈಸೇಷನನ್ನು ಒಂದು ಉನ್ನತ ಮಟ್ಟಕ್ಕೆ ಏರಿಸುವಂಥ ಕೆಲಸವನ್ನು ಯಾರು ಮಾಡ್ತಾರೆ ಅಂತಂದ್ರೆ ಕಾರ್ಮಿಕರು ಮತ್ತು ನಿರ್ವಾಹಕರು ಮಾಡ್ತಾರಂತ ಹೇಳ್ಬೋದು.
ಒಂದು ಕೈಯಿಂದ ಚಪ್ಪಾಳೆ ಯಾವ ರೀತಿ ಹೊಡೆಯುವುದಕ್ಕೆ ಸಾಧ್ಯವಾಗುವುದಿಲ್ಲವೋ, ಎರಡೂ ಕೈ ಬೆ ಬೆರೆತಾಗ ಮಾತ್ರ ಚಪ್ಪಾಳೆ ಅನ್ನೋದು ಸಾಧ್ಯವಾಗ್ತೈತಿ. ಅದೇ ರೀತಿ ಒಂದು ಕಂಪನಿ ನಡಿಬೇಕಾಗಿತ್ತು ಅಂತಕ್ಕಂಥ ಸಂದರ್ಭದಲ್ಲಿ, ಒಂದು ವ್ಯವಹಾರ ಸಂಸ್ಥೆ ಒಂದು ಬೆಳವಣಿಗೆಯನ್ನು ಹೊಂದಬೇಕು, ಅದೊಂದು ಉನ್ನತ ಹಂತದಲ್ಲಿ ಅದು ಮುಂದಿನ ದಿನಮಾನಗಳಲ್ಲಿ ಇರಬೇಕಾಗಿರ್ತಕ್ಕಂಥ ಸಂದರ್ಭದಲ್ಲಿ ಆ ಒಂದು ಸಂಸ್ಥೆಗೆ ನಿರ್ವಹಣೆ ಎಷ್ಟು ಮುಖ್ಯ, ನಿರ್ವಾಹಕರು ಎಷ್ಟು ಮುಖ್ಯನೋ ಅದೇ ರೀತಿ ಕಾರ್ಮಿಕರು ಅಷ್ಟೇ ಮುಖ್ಯ ಎಂಬುದನ್ನು ಅರಿತುಕೊಳ್ಬೇಕಾಗತ್ತೆ. ಇನ್ನು ನೆಕ್ಸ್ಟ್ ಬರುವಂಥದ್ದು ನಾಲ್ಕನೇದು, ಕಾರ್ಮಿಕರ ದಕ್ಷತೆ ಮತ್ತು ಅಭಿವೃದ್ಧಿ. ಕೈಗಾರಿಕೆಯ ದಕ್ಷತೆಯು ಬಹುತೇಕ ವೈಯಕ್ತಿಕ ಸಾಮರ್ಥ್ಯವನ್ನು ಅವಲಂಬಿಸಿದೆ. ಅದೇ ರೀತಿ ವೈಜ್ಞಾನಿಕ ನಿರ್ವಹಣೆಯು ಕೂಡ ಕಾರ್ಮಿಕರ ಅಭಿವೃದ್ಧಿಗೆ ಗಮನಹರಿಸಿ ಗಮನಹರಿಸಿದೆ. ಇಲ್ಲಿ ಕಾರ್ಮಿಕರ ದಕ್ಷತೆಯನ್ನು ಕಾರ್ಮಿಕರ ಆಯ್ಕೆ ಪ್ರಕ್ರಿಯೆಯಿಂದಲೇ ಪ್ರಾರಂಭಿಸಬೇಕು. ಅಂದರೆ ಅವರನ್ನು ವೈಜ್ಞಾನಿಕವಾಗಿ ಆಯ್ಕೆ ಮಾಡಿ ಅವರಿಗೆ ತರಬೇತಿ ನೀಡುವುದರ ಮೂಲಕ ಅವರ ದಕ್ಷತೆಯನ್ನು ಹೆಚ್ಚಿಸಬೇಕು. ಕಾರ್ಮಿಕರ ದಕ್ಷತೆ ಮತ್ತು ಅಭಿವೃದ್ಧಿ ಅಂತಂದ್ರೆ, ಇಲ್ಲಿ ಕೈಗಾರಿಕೆಗಳ ದಕ್ಷತೆಯನ್ನು ನಾವು ನೋಡಬೇಕಾಗಿತ್ತು ಅಂತಂದಾಗ ಅಲ್ಲಿ ಕೆಲಸ ಕಾರ್ಯಗಳನ್ನು ನಿರ್ವಹಿಸುವಂಥ ವೈಯಕ್ತಿಕ ಒಂದು ವ್ಯಕ್ತಿಗಳ ಸಾಮರ್ಥ್ಯದ ಮೇಲೆ ಆ ಒಂದು ಕೈಗಾರಿಕೆಯ ದಕ್ಷತೆ ಏನಾಗಿರ್ತತಿ ಅಂತಂದ್ರೆ ಅವಲಂಬಿತವಾಗಿರ್ತತಿ ಅಂತ ಹೇಳ್ಬೋದು. ಅದೇ ರೀತಿ ವೈಜ್ಞಾನಿಕ ನಿರ್ವಹಣೆ ಕೂಡ ಕಾರ್ಮಿಕರ ಅಭಿವೃದ್ಧಿಗೆ ಗಮನ ಹರಿಸಬೇಕು. ಈಗ ವೈಜ್ಞಾನಿಕ ನಿರ್ವಹಣೆ ಅನ್ನೋದು ಒಂದು ಕಾರ್ಮಿಕರ ಅಭಿವೃದ್ಧಿಗೂ ಸಹಿತ ಇದೇನು ಮಾಡ್ಬೇಕಾಕತಿ, ಎಡೆ ಮಾಡಿ ಕೊಡಬೇಕಾಕತಿ. ಅಂದಾಗ ಮಾತ್ರ ಒಂದು ಕಾರ್ಮಿಕರ ಕಾರ್ಮಿಕರು ಒಂದು ಕೈಗಾರಿಕೆಗೆ ತಮ್ಮದೇ ಆಗಿರ್ತಕ್ಕಂಥ ಕಾಂಟ್ರಿಬ್ಯೂಷನ್ ಕೊಡೋ ಒಂದು ಅತ್ಯುತ್ತಮವಾದಂತಹ ಒಂದು ಕೆ ಸಾಮರ್ಥ್ಯದ ಮೂಲಕ ಕೆಲಸ ಕಾರ್ಯಗಳನ್ನು ನಿರ್ವಹಿಸ್ತಾ ಇದ್ದಾರೆ. ಒಂದು ಅಚ್ಚುಕಟ್ಟಾಗಿ ಒಂದು ಕೆಲಸ ಕಾರ್ಯವನ್ನು ಉತ್ತಮ ರೀತಿಯಲ್ಲಿ ಅವ್ರು ಏನು ಮಾಡ್ತಾರೆ, ನಿರ್ವಹಣೆ ಮಾಡಾಕುಂತಾರ ಅಂತಂತಕ್ಕಂಥ ಸಂದರ್ಭದಲ್ಲಿ ಅವರಿಗೂ ಸಹಿತ ಆರ್ಗನೈಸೇಷನ್ ಏನು ಮಾಡ್ಬೇಕಾಕತಿ, ಒಂದು ವೈಜ್ಞಾನಿಕ ವಿಧಾನದ ಮೂಲಕ ಅವರನ್ನು ಅಭಿವೃದ್ಧಿ ಪಡಿಸ್ಬೇಕಾಕತಿ. ಅದು ಎಲ್ಲಿಂದ ಆರಂಭ ಆಗ್ತತಿ ಅಂತಂದ್ರೆ ಆ ಕಾರ್ಮಿಕರನ್ನು ಒಂದು ಸಂಸ್ಥೆಗೆ ಆಯ್ಕೆ ಮಾಡುವುದರ ಮೂಲಕ ಅವರ ಏನಾಗ್ತತಿ, ಆಯ್ಕೆ ಮಾಡಿ ಅವರಿಗೆ ಸರಿಯಾದ ರೀತಿಯಲ್ಲಿ ತರಬೇತಿಯನ್ನು ನೀಡುವುದರ ಮೂಲಕ ಅವರ ದಕ್ಷತೆಯನ್ನು ಹೆಚ್ಚಿಸಿದಾಗ ಒಂದು ಕೈಗಾರಿಕೆಯ ದಕ್ಷತೆಯೂ ಸಹಿತ ಹೆಚ್ಚಾಕತಿ ಅಂತ ಹೇಳ್ಬೋದು. ಕಾರ್ಮಿಕರನ್ನು ಸರಿಯಾದ ರೀತಿಯಲ್ಲಿ ಅವರ ಎಲ್ಲ ಅರ್ಹತೆಗಳನ್ನು ನಾವೇನು ಮಾಡಬೇಕು, ಕನ್ಸಿಡರ್ ಮಾಡಿ ಆ ಒಂದು ವ್ಯಕ್ತಿ ಒಂದು ಆರ್ಗನೈಸೇಷನ್ಗೆ ಸೂಟೇಬಲ್ ಆಗ್ತಾನೋ ಇಲ್ಲ ಅಂತಕ್ಕಂಥದ್ದನ್ನು ತಿಳಿದುಕೊಂಡು ಅವರನ್ನು ನಾವು ಕ ಸರಿಯಾದ ಮಾನದಂಡಗಳ ಮೂಲಕ ಅವರನ್ನು ಅಳತೆ ಮಾಡಿ ನಾವೇನು ಮಾಡ್ಬೇಕಾಗತಿ, ಅವರನ್ನು ನೇಮಕ ಮಾಡಿದಾಗ ಆ ವ್ಯಕ್ತಿಗೆ ನಾವು ಸರಿಯಾದ ರೀತಿಯಲ್ಲಿ ತರಬೇತಿಯನ್ನು ನೀಡಿದಾಗ ಆ ವ್ಯಕ್ತಿ ನಮಗೆ ಮುಂದಿನ ದಿನಮಾನಗಳಲ್ಲಿ ಒಂದು ಸಂಪನ್ಮೂಲದಂತೆ ಏನಾಗ್ತಾನೆ ಅಂತಂದ್ರೆ ಆರ್ಗನೈಸೇಷನ್ಗೆ ಅವರು ತಮ್ಮದೇ ಆಗಿರ್ತಕ್ಕಂಥ ಕಾಂಟ್ರಿಬ್ಯೂಷನನ್ನು ನೀಡ್ತಾರೆ. ನಾವು ಸರಿಯಾದ ವ್ಯಕ್ತಿಯನ್ನು ನೇಮಕ ಮಾಡಿಕೊಳ್ಳದೇ ಇದ್ದರೆ ಅವರಿಂದ ಯಾವುದೇ ರೀತಿಯಾಗಿರ್ತಕ್ಕಂಥ ದಕ್ಷತೆಯ ಒಂದು ಕಾರ್ಯವನ್ನು ನಾವು ಅಪೇಕ್ಷಿಸಬಾರದು. ಸೊ.
ಸೊ ಅದಕ್ಕೆ ಹೇಳೋದು, ನಾವು ಆಯ್ಕೆಯ ಸಂದರ್ಭದಲ್ಲಿ ಯಾವುದೋ ಸಾಂಪ್ರದಾಯಿಕ ವಿಧಾನಗಳನ್ನು ನಾವು ತಲೆಯಲ್ಲಿಟ್ಕೊಂಡು ಅವರನ್ನು ಆಯ್ಕೆ ಮಾಡದೆ ವೈಜ್ಞಾನಿಕವಾಗಿ ಈ ಒಬ್ಬ ವ್ಯಕ್ತಿ ನಮ್ಮ ಆರ್ಗನೈಸೇಷನ್ಗೆ ಸೂಟೇಬಲ್ ಆಗ್ತಾನೋ ಇಲ್ಲೋ ಎಂಬುದನ್ನು ಕನ್ಸಿಡರ್ ಮಾಡಿ ಅವರನ್ನು ಆಯ್ಕೆ ಮಾಡಬೇಕಾಕತಿ. ಇನ್ನು ನೆಕ್ಸ್ಟ್ ಬರುವಂಥದ್ದು ಅಪೇಕ್ಷಿತ ಉತ್ಪಾದನೆ. ವೈಜ್ಞಾನಿಕ ನಿರ್ವಹಣೆಯು ನಿರಂತರವಾದ ಉತ್ಪಾದನೆಯನ್ನು ಹೆಚ್ಚಿಸುವ ಅಂಶವನ್ನು ಒಳಗೊಂಡಿದೆ. ಇದರ ಅರ್ಥವೇನೆಂದರೆ ಉತ್ಪಾದನೆಯನ್ನು ವ್ಯವಸ್ಥಾಪಕರಾಗಲಿ ಅಥವಾ ಕಾರ್ಮಿಕರಾಗಲಿ ನಿಯಂತ್ರಿಸಬಾರದು. ಇವರು ಯಾವಾಗಲೂ ಬೃಹತ್ ಉತ್ಪಾದನೆಯನ್ನು ಸಾಧಿಸುವ ಅಭಿಪ್ರಾಯವನ್ನು ಹೊಂದಿರಬೇಕು. ಅಂದ್ರೆ ಅಪೇಕ್ಷಿತ ಉತ್ಪಾದನೆ ಅಂತಂದ್ರೆ ಒಂದು ಬೃಹತ್ ಉತ್ಪಾದನೆ ಅಂತ ಹೇಳ್ಬೋದು. ಆರ್ಗನೈಸೇಷನಲ್ಲಿ ಉತ್ಪಾದನೆ ಮಾಡಿ ಮಾಡಬೇಕಾಗಿರ್ತಕ್ಕಂಥ ಸಂದರ್ಭದಲ್ಲಿ ನಾವು ಅದನ್ನು ಇಷ್ಟಕ್ಕೆ ಸಾಕು ಅನ್ನಕ್ಕ ಕೆಲವೊಂದಿಷ್ಟು ಲಿಮಿಟ್ಗೆ ಸಾಕು ಅಂತಕ್ಕಂಥದ್ದನ್ನು ನಾವೇನು ಮಾಡ್ಬೇಕಾಗತಿ, ಸ್ಟಾಪ್ ಮಾಡಬೇಕಾಕೈತಿ. ಯಾಕಂತಂದ್ರೆ ಬಿಸ್ನೆಸ್ ಅನ್ನೋದು ಕಂಟಿನ್ಯೂ ಆಗಿ ರನ್ ಆಗ್ತಾ ಇರೋದ್ರಿಂದ ನಾವು ಉತ್ಪಾದನೆಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಅಡೆತಡೆಗಳನ್ನು ಹಾಕಬಾರ್ದು. ನಿರಂತರವಾದ ಉತ್ಪಾದನೆಯನ್ನು ಮಾಡಿ ನಾವೇನು ಮಾಡ್ಬೇಕಾಕೈತಿ, ಸ್ಟೋರ್ ಮಾಡ್ಬೇಕಾಕೈತಿ. ಅದಕ್ಕೆ ವ್ಯವಸ್ಥಾಪಕರಾಗಲಿ ಅಥವಾ ಕಾರ್ಮಿಕರಾಗಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಒಂದು ಅಡೆತಡೆಯನ್ನು ಒಡ್ಡಬಾರ್ದು. ಉತ್ಪಾದನೆ ಹೆಚ್ಚಾದಂತೆ ಏನಾಕತಿ ಅಂತಂದ್ರೆ, ಉತ್ಪಾದನೆ ಹೆಚ್ಚಾದಂತೆ ಅದು ಬೃಹತ್ ಪ್ರಮಾಣದ ಬೇಡಿಕೆಯನ್ನು ಏನು ಮಾಡ್ತತಿ, ತೃಪ್ತಿಪಡಿಸಿ ಅಧಿಕ ಪ್ರಮಾಣದ ಲಾಭವನ್ನು ಸಂಪಾದಿಸುವುದಕ್ಕೆ ಏನಾಗ್ತತಿ, ಎಡೆ ಮಾಡಿ ಕೊಡ್ತತಿ. ಸೊ ಹಾಗಾಗಿ ಕಾರ್ಮಿಕರು ಮತ್ತು ವ್ಯವಸ್ಥಾಪಕರು ಒಂದು ಉತ್ಪಾದನಾ ಕಾರ್ಯಕ್ಕೆ ಯಾವುದೇ ಒಂದು ಅಡೆತಡೆಯನ್ನು ಮಾಡಬಾರ್ದು. ಎಷ್ಟಾಗುತ್ತೋ ಅಷ್ಟು ಹೆಚ್ಚಿನ ಪ್ರಮಾಣದ ಉತ್ಪಾದನೆಯನ್ನು ಮಾಡಿ ಅದರಿಂದ ಅಧಿಕ ಪ್ರಮಾಣದ ಲಾಭ ಗಳಿಸುವಂಥ ಉದ್ದೇಶವನ್ನು ಹೊಂದಿರಬೇಕಾಕತಿ. ಸೊ ಇವೆಲ್ಲ ಒಂದು F W ಟೇಲರ್ ಅವರ ವೈಜ್ಞಾನಿಕ ನಿರ್ವಹಣೆಯ ತತ್ವಗಳು. ಈ ಎಲ್ಲ ತತ್ವಗಳನ್ನು ನಾವು ವಿಜ್ಞಾನದ ಹಿನ್ನೆಲೆಯಿಂದ ವೈಜ್ಞಾನಿಕವಾಗಿ ಒಂದು ತರ್ಕಬದ್ಧವಾಗಿ ಆಲೋಚನೆಯನ್ನು ಮಾಡಿ ಈ ಎಲ್ಲ ತತ್ವಗಳನ್ನು ಅಳವಡಿಸಿಕೊಂಡಿದ್ದೇ ಆದಲ್ಲೇ ನಮ್ಮ ಒಂದು ಆರ್ಗನೈಸೇಷನ್ ಏನಾಗ್ತತಿ ಅಂತಂದ್ರೆ ಒಂದು ಉನ್ನತ ಪ್ರಮಾ ಉನ್ನತ ಮಟ್ಟದ ಬೆಳವಣಿಗೆಯನ್ನು ಹೊಂತತಿ. ಮುಂದಿನ ದಿನಮಾನಗಳಲ್ಲಿ ಅದು ಅತಿ ಹೆಚ್ಚು ಪ್ರಮಾಣದ ಲಾಭವನ್ನು ಸಂಪಾದನೆ ಮಾಡಿ ಒಂದು ಕಾರ್ಮಿಕರ ಏಳಿಗೆಗೂ ಸಹಿತ ಕಾರಣವಾಕ್ಕತಿ ಅಂತ ಹೇಳ್ಬೋದು. ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಅದೇ ರೀತಿ ನಿಮಗೆ ಏನಾದರೂ ಡೌಟ್ಸ್ ಇದ್ದರೆ ದಯವಿಟ್ಟು ಕಮೆಂಟ್ ಮಾಡಿ. ಸೊ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. Thank you so much for watching.